ನಾನು ಈ ವಿಡಿಯೋ ಮುಖಾಂತರ ತಿಳಿಸುವುದೇನೆಂದರೆ, ನಿನ್ನೆ ನಡೆದ ಮೈಸೂರಿನಲ್ಲಿ ನಡೆದ ಸಮಾರಂಭದಲ್ಲಿ ರಾಜ್ಯದ ಮುಖ್ಯಮಂತ್ರಿಗಳಾದಂಥ ಶ್ರೀ ಸಿದ್ದರಾಮಯ್ಯನವರು ಹಿಜಾಬ್ ನಿಷೇಧ ವಾಪಸ್ ಮಾಡ್ತೀವಿ ಅಂತೇಳಿ ಒಂದು ಘೋಷಣೆ ಮಾಡಿದರು. ನಾನು ಇವತ್ತ ಕರ್ನಾಟಕದ ಗೌರವಾನ್ವಿತ ಮುಖ್ಯಮಂತ್ರಿಗಳಲ್ಲಿ ನಾನು ಮನವಿ ಮಾಡಿಕೊಳ್ತೀನಿ. ಶಾಲೆಗಳಲ್ಲಿ ಕಾಲೇಜುಗಳಲ್ಲಿ ಸಮವಸ್ತ್ರ ಯಾಕೆ ಮಾಡಿರ್ತಾರ? ಎಲ್ಲ ಜಾತಿಯವರು ಒಂದೇ ಅಂತ ಮನೋಭಾವನೆ ಚಿಕ್ಕಂದಿನಿಂದನೇ ಅವ್ರಿಗೆ ಹುಡುಗರಿಗೆ ತಿಳಿದ ಅನ್ನೋ ಒಂದು ಉದ್ದೇಶದಿಂದ ಈ ಕಾಲೇಜಿನಲ್ಲಿ ಯೂನಿಫಾರ್ಮ್ ಮಾಡ್ತಾರೆ. ನೀವು ಹಿಜಾಬ್ ನಿಷೇಧ ಮಾಡ್ತೀವಿ ಅಂದ್ರೇನು? ಇವತ್ತು ಹಿಜಾಬ್ ಹಾಕ್ಕೊಂಡು ತಿರುಗಾಡಿದಲ್ಲಿ ಮುಸ್ಲಿಂ ಮಹಿಳೆ, ಮುಸ್ಲಿಂ ವಿದ್ಯಾರ್ಥಿನಿಯರಂತ ಒಂದು ಭಾವನೆ ಬರ್ತದೆ ಜನರಲ್ಲಿ. ಅದನ್ನು ತೆಗಿಬೇಕಂತೇಳಿ ನಮ್ಮ ಹಿಂದಿನ ಸರ್ಕಾರ ಮಾಡಿತ್ತು. ಶಾಲೆಯಲ್ಲಿ ಜಾತಿ ಭೇದ ಮರೆತು ಎಲ್ಲರೂ ಒಂದೇ ತಿಳಿಬೇಕನ್ನೋ ಉದ್ದೇಶದಿಂದ ಹಿಜಾಬ್ ಅನ್ನು ನಿಷೇಧ ಮಾಡಿತ್ತು. ನಿನ್ನೆ ನಡೆದ ಸಮಾರಂಭದಲ್ಲಿ ನೀವು ಹಿಜಾಬ್ ನಿಷೇಧನ ವಾಪಸ್ ಮಾಡ್ತು ಅಂತ ಹೇಳಿದ್ದು ಅತ್ಯಂತ ತಪ್ಪು ಹೇಳಿಕೆ ಅಂತ ನಾನು ವಿಡಿಯೋ ಮುಖಾಂತರ ಹೇಳ್ತೀನಿ. ಇವತ್ತ ನಮ್ಮ ಕರ್ನಾಟಕದಲ್ಲಿ ಹದಿನೆಂಟರಿಂದ ಇಪ್ಪತ್ತು ಪರ್ಸೆಂಟ್ ಮುಸ್ಲಿಂರಾರ. ಕರ್ನಾಟಕದ ಮುಖ್ಯಮಂತ್ರಿಗಳನ್ನ ಮನವಿ ಮಾಡಿಕೊಳ್ತೀನಿ, ನಿಮ್ಗೆ ಅಲ್ಪಸಂಖ್ಯಾತರ ಬಗ್ಗೆ ಕಾಳಜಿದ್ರೆ ಅವ್ರಿಗೆ ಅವರ ಜನಸಂಖ್ಯೆ ಆಧಾರದ ಮೇಲೆ ನೀವು ಶಿಕ್ಷಣದಲ್ಲಿ ಸೌಲಭ್ಯ ಕೊಡ್ರಿ, ಎಂ ಪಿ ಸೀಟ್ ಸೌಲಭ್ಯ ಕೊಡ್ರಿ ಮತ್ತು ಎಮ್ ಎಲ್ ಎ ಸೀಟ್ ಅವ್ರಿಗೆ ತಕ್ಕಂತೆ ಅವರ ಜನಸಂಖ್ಯೆ ಆಧಾರದ ಮೇಲೆ ನೀವು ಮೀಸಲು ಕೊಟ್ರೆ ಅವರು ಉದ್ಧಾರ ಆಗ್ತಾರೆ. ನೀವೇನು ಕೇವಲ ಒಂದು ಹಿಜಾಬ್ ನಿಷೇಧ ವಾಪಸ್ ಮಾಡೋದ್ರಿಂದ ಆ ಮುಸ್ಲಿಂ ಜನರಿಗೆ ಏನು ಒಳ್ಳೇದಾಗೋದಿಲ್ಲ ಅಲ್ಪಸಂಖ್ಯಾತರಿಗೆ. ನಾನು ಇವತ್ತು ಅಲ್ಪಸಂಖ್ಯಾತರ ಬಗ್ಗೆ ಪರವಾಗಿ ಮಾತಾಡ್ತಾ ಹಿಂದೂಗಳು ತಿಳಿದ್ರು ಕೂಡ ಆ ಜನತೆಗೆ ಆ ಜನ ತಕ್ಕಂತೆ ನೀವು ಮೀಸಲಾತಿ ಒಬಿಸಿ ಒದಗಿಸಿದಾಗ ಸಿದ್ದರಾಮಯ್ಯನವರು ಮಾಡಿದ್ದು ನಾನು ಒಳ್ಳೇದಂತ ಹೇಳ್ತೀನಿ. ನೀವು ಹಿಂದೆ ನೀವು ಐದು ಗ್ಯಾರಂಟಿ ಯೋಜನೆ ನೀವು ಘೋಷಣೆ ಮಾಡಿದಾಗ ನಾವು ಮುಖ್ಯಮಂತ್ರಿ ಗೌರವಾನ್ವಿತ ಮುಖ್ಯಮಂತ್ರಿಗಳಲ್ಲಿ ಭಾಳ ಸಂತೋಷಪಟ್ಟೆ. ನನಗೆ ಇವತ್ತು ಐವತ್ನಾಲ್ಕು ವರ್ಷ, ನನಗೆ ಇವತ್ತಿಗೂ ಸರ್ಕಾರದಿಂದ ಒಂದು ಪೈಸೆ ಅನುದಾನ ಮಾಡಿಲ್ಲ. ನೀವತ್ತು ಅನುದಾನ ಮಾಡಿದವರಿಂದ ನನ್ನ ಮನೆ ಕರೆಂಟ್ ಬಿಲ್ ಬ ಕಟ್ತಾ ಇಲ್ಲ, ಸಂತೋಷ. ಅದೇ ರೀತಿಯಾಗಿ ನನ್ನ ಮನೆ ಮನೆಯಲ್ಲಿರುವಂಥ ಮಹಿಳೆಯರು ಉಚಿತವಾಗಿ ಬಸ್ಸಿನಲ್ಲಿ ಓಡಾಡ್ತಾರೆ. ನೀವು ಇದು ಮಾಡಿದ್ದು ನಾನು ಭಾಳ ಒಳ್ಳೆಯ ಕೆಲಸ. ನೀವು ಏನು ಐದು ಗ್ಯಾರಂಟಿ ಮಾಡಿಲ್ಲ, ಇದು ನೋಡಿ ನನಗೆ ಭಾಳ ಸಂತೋಷ ಆಯಿತು. ಆದರೆ ನೀವು ನೀನೇ ಹೇಳಿದಂಥ ಹೇಳಿಕೆಯಿಂದ ನನಗೆ ಭಾಳ ನೋವಾಗಿದೆ. ನೀವು ಹಿಂದೂ ದೇಶದಲ್ಲಿ ಹುಟ್ಟಬಾರ್ದಾಗಿತ್ತು, ನೀವು ಪಾಕಿಸ್ತಾನದಲ್ಲಿ ಹುಟ್ಟಬೇಕಾಗಿತ್ತು. ಏನೋ ನಿನ್ನ ಪುಣ್ಯ, ಭಾರತ ದೇಶದಲ್ಲಿರುವಂಥ ಕರ್ನಾಟಕದಲ್ಲಿ ನೀನು ಜನ್ಮ ತಾಳಿದಿ. ನೀನು ಪಾಕಿಸ್ತಾನದಲ್ಲಿ ಹುಟ್ಟಿ ಪಾಕಿಸ್ತಾನ ಪರವಾಗಿ ನೀನು ಹೇಳಿಕೆ ಕೊಡಬೇಕಾಗಿತ್ತು. ನಿನಗೆ ಒಳ್ಳೇದು ಮಾಡಬೇಕಾಗಿತ್ತಂದ್ರೆ ಇವತ್ತು ನಮ್ಮ ಕರ್ನಾಟಕದಲ್ಲಿ ಎಲ್ಲ ಜಾತಿಗಳಿಗೆ ಒಂದು ಕಾನೂನು ತೊಂಬ, ಒಂದು ಕುಟುಂಬಕ್ಕೆ ಗಂಡಾಗಲಿ ಹೆಣ್ಣಾಗಲಿ ಎರಡೇ ಮಕ್ಕಳು ಇರಬಂತ ಈ ಕಾರಣ ಈ ಕಾನೂನು ಜಾರಿ ತೊಂಬ. ಸಿದ್ದರಾಮಯ್ಯ ಚಾಲೆಂಜ್ ಮಾಡ್ತೀನಿ, ನೀ ಹೈಂದ ಹೋರಾಟಗಾರ, ಹುಟ್ಟು ಹೋರಾಟಗಾರ ಅಂತಲ್ಲ, ಇವತ್ತು ಕರ್ನಾಟಕದಲ್ಲಿ ನಿನ್ನದೇ ಸರ್ಕಾರ ಅದ, ಈ ಕಾಯ್ದೆ ನೀ ತೆಗೆದುಕೊಂಡು ಬಾ. ಪ್ರತಿಯೊಂದು ಕುಟುಂಬಕ್ಕೆ ಎರಡೇ ಮಕ್ಕಳಲ್ಲಿ ಇದು ಮಾಡು, ಇಂಥ ಯೋಜನೆ ಮಾಡು. ನೀ ಅದಿದ್ದು ಬಿಟ್ಟು ದೇಶದಾಗ ನಮ್ಮ ಕರ್ನಾಟಕ ರಾಜ್ಯಕ್ಕೆ ಆರಾಮ್ ಸಮಸ್ಥಿತಿಯಲ್ಲಿ ಅದ, ಏನೋ ಹೇಳಿಕೆ ಕೊಟ್ಟು ನೀ ಗದ್ದಲ ಮಾಡಕ್ಕೆ ಹೋಗ್ಬೇಡ.
ಮಾನ್ಯ ಗೌರವಾನ್ವಿತ ಮುಖ್ಯಮಂತ್ರಿಗಳೇ, ನೀವು ಬಿ ಎಸ್ ಸಿ ಲಾ ಓದ್ರಿ, ಒಬ್ಬ ಅಡ್ವೊಕೇಟ್ ಡಿಗ್ರಿ ಮುಗಿಸಿರಿ, ದೇಶದ ಕಾನೂನನ್ನು ನೀವು ತಿಳ್ಕರಿ. ಮೊನ್ನೆ ನಡೆದ ಸಚಿವ ಸಂಪುಟದಲ್ಲಿ ನೀವೇನು ಹೇಳಿದ್ರಿ? ಅಲ್ಪಸಂಖ್ಯಾತರಿಗೆ ಹತ್ತು ಸಾವಿರ ಕೋಟಿ ಕೊಟ್ರಿ, ಉಳಿದವ್ರು ಯಾರಿಲ್ಲೇನು? ಮುಖ್ಯಮಂತ್ರಿ ಅವರೇ, ನೀವು ಬರೀ ಮುಸ್ಲಿಂ ಓಟ್ಲಿಂದ ಆರಿಸಿ ಬಂದಿಲ್ಲ, ಹಿಂದೂಗಳು ಓಟ್ ಹಾಕಿದ್ರೆ ನೀವು ಆರಿಸಿ ಬಂದಿರಿ. ನೀವು ಮುಸ್ಲಿಂ ಓಟು ಅಂತ ಹಾಕಿದ್ರೆ ನೀವು ಬರ್ತಿಲ್ಲ. ನಾ ಇವತ್ತು ಚಾಮುಂಡಿ ಕ್ಷೇತ್ರದ ಜನರಲ್ಲಿ ಮಾಡಿ ಮಾಡಿಕೊಳ್ತೀನಿ, ಇಂಥವ್ರನ್ನ ನೀವು ಯಾಕೆ ವಾರಿಸ್ತೀರಿ? ದೇಶದ ಬಗ್ಗೆ ಅಭಿಮಾನ, ಕಾಳಜಿ, ನೀರು, ಜಲ ಇದ್ರ ಬಗ್ಗೆ ವಿಚಾರ ಮಾಡೋರು ಆರಿಸ್ರಿ. ದೇಶದ ಬಗ್ಗೆ ತಪ್ಪು ತಿಳುವಳಿಕೆ ಕೊಡೋರ್ನ ಇಂಥವ್ರನ್ನ ಆರಿಸ್ಬಾರ್ದು ಅಂತೇಳಿ ನಾ ಚಾಮುಂಡಿ ಕ್ಷೇತ್ರದ ಜನರಲ್ಲಿ ಮನವಿ ಮಾಡಿಕೊಳ್ತೀನಿ. ಅದೇ ರೀತಿಯಾಗಿ ಮುಖ್ಯಮಂತ್ರಿಗಳು ನೀನು ಏನು ಮೈಸೂರು ಸಮಾರಂಭದಲ್ಲಿ ಹೇಳಿರಿ, ಹಿಜಾಬ್ ಹಿಂಪಡಿತೀರಿ ಅಂತ ಆದೇಶ ನೀವು ಹಿಂಪಡಿಬೇಕು. ಇಲ್ಲಾಂದ್ರೆ ಎರಡು ಸಾವಿರದ ಇಪ್ಪತ್ನಾಲ್ಕರ ಚುನಾವಣೆಯಲ್ಲಿ ನೀವು ಇಪ್ಪತ್ತೆಂಟು ಎಂ ಪಿ ಸೀಟ್ಗಳಲ್ಲಿ ಕೂಡ ಒಂದು ಸೀಟನ್ನು ಗೆಲ್ಲೋದಿಲ್ಲ. ಹಿಂದೆ ನೀವೇನು ಐದು ಗ್ಯಾರಂಟಿ ಯೋಜನೆ ಯೋಜನೆ ನೀವು ಮಾಡಿದರೆ ಅವಾಗ ನನಗೆ ವಿಶ್ವಾಸ ಇತ್ತು, ಕರ್ನಾಟಕದಲ್ಲಿ ಇವತ್ತ ಐದಕ್ಕೈದು ಇಪ್ಪತ್ತೆಂಟು ಇಪ್ಪತ್ತೆಂಟು ಎಂ ಪಿ ಕಾಂಗ್ರೆಸ್ ಆತು ಅಂತ ನನಗೊಂದು ಆತ್ಮವಿಶ್ವಾಸ ಇತ್ತು. ಆದರೆ ನಿನ್ನೆ ಒಂದು ಹೇಳಿಕೆಯಿಂದ ನೀವು ಕರ್ನಾಟಕದಲ್ಲಿ ಮುಂದಿನ ಚುನಾವಣೆಯಲ್ಲಿ ಇಪ್ಪತ್ತೆಂಟು ಕ್ಷೇತ್ರದಲ್ಲಿ ನೀವು ಒಂದು ಕ್ಷೇತ್ರ ಗೆಲ್ಲೋದಿಲ್ಲ ಅಂತೇಳಿ ನಾವು ವಿಡಿಯೋ ಮುಖಾಂತರ ತಿಳಿಸ್ತಾ ನನ್ನ ಈ ವಿಡಿಯೋನ ಮುಕ್ತಾಯಗೊಳಿಸ್ತಿದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.